ನಿಮ್ಮನ್ನು ನೀವು ತಿಳಿದುಕೊಳ್ಳಲಿಕ್ಕೆ ನಮ್ಮ ಅವಶ್ಯಕತೆ ಇಲ್ಲ. ಆದರೆ ನಿಮ್ಮನ್ನು ನೀವು ತಿಳಿದುಕೊಳ್ಳಬೇಕು ಅಂತ ಮುಟ್ ಮುಟ್ತೇವಲ್ಲ, ಅಲ್ಲಿವರೆಗೆ ಹೋಗಲಿಕ್ಕೆ ನಮ್ಮ ಅವಶ್ಯಕತೆ ಇದೆ. ನಮ್ಮ ಅವಶ್ಯಕತೆ ನಮ್ಮ ಅವಶ್ಯಕತೆ ಅಂತ ಹೇಳಿದ್ರು ಒಂದು ತಿಳಿದವರ ಅವಶ್ಯಕತೆ, ಒಂದು ಗುರುವಿನ ಅವಶ್ಯಕತೆ, ಒಂದು ಹಿರಿಯರ ಅವಶ್ಯಕತೆ, ಒಂದು ಅನುಭವಿಗಳ ಅವಶ್ಯಕತೆ ಇದೆ. ಈ ಪ್ರಪಂಚದಲ್ಲಿ ಚೆನ್ನಾಗಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಿರಿಯರು ಹೇಳಿದ ಮಾತನ್ನು ಕೇಳಿಕೊಂಡು ನಡೆದ್ರೆ ಒಂದು ಹಂತಕ್ಕೆ ಒಂದು ದಾರಿ ಸಿಗ್ತದೆ ಅಂತ ಹೇಳುದು. ಅವರು ಹೇಳುವಾಗ ನಮಗೆ ಸರಿ ಅನಿಸುತ್ತೆ, ಅವರು ಹೇಳುವಾಗ. ಅದು ನಮ್ಮ ಜೀವನದಲ್ಲಿ ಅನುಭವಿಸುವಾಗ ಎಲ್ಲವೂ ಸರಿ ಅಂತ ಅನಿಸ್ತದೆ. ಒಂದು ಗುರುವಿನ ಹತ್ರ ಬರಬೇಕು ಅಂತ ಹೇಳಿದ್ರೆ ಗುರುವಿನ ಸೇವೆ ಮಾಡಬೇಕು, ಗುರುವಿನ ಜೊತೆಗೆ ಇರಬೇಕು ಅಂತ ಹೇಳಿದ್ರೆ ನಾನು ಎಂಬುದನ್ನು ಬಿಡಬೇಕು. ಮುಖ್ಯವಾಗಿ ಈ ನಾನು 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 ಮಾಡಿದೆ, ನನ್ನಿಂದ ಆಯ್ತು, ನಾನೇ ಪಕ್ಕದಲ್ಲಿ ಇರ್ಬೇಕು, ನಾನೇ ಶ್ರೇಷ್ಠ ಎಂಬ ವಿಚಾರಗಳೆಲ್ಲ ಬಂದರೆ ಆ ಗುರುವನ್ನು ದರ್ಶನ ಮಾಡುವುದೇ ವ್ಯರ್ಥ. ತಿಳಿದವನು ಯಾಕೆ ಬರ್ತಾನೆ ದರ್ಶನ ಮಾಡ್ಲಿಕ್ಕೆ? ತಿಳಿದವನು ಬರ್ತಾನ? ಆ? ದರ್ಶನ ಮಾಡ್ಲಿಕ್ಕೆ ಅಂತೇಳಿ ಬಂದು ನಮಗೆ ನಮಸ್ಕಾರ ಮಾಡಿ ನಮಗೇ ಪಾಠ ಮಾಡಿ ಹೋಗುವುದು ಈ ಪ್ರಪಂಚದಲ್ಲಿ. ಅರ್ಥ ಆಗ್ತದ? ಅರ್ಥ ಆಗ್ತದ? ಈಗಿನ ಕಾಲ ಹಾಗೆ ಉಂಟು ಅಂತ ಹೇಳುದು. ಅಷ್ಟು ಸುಲಭ ಇಲ್ಲ. ತನ್ನ ತಪ್ಪನ್ನು ತಾನು ತಿದ್ದಿಕೊಳ್ಳದೆ ಇನ್ನೊಬ್ಬರ ತಪ್ಪನ್ನು ನೋಡುವಂತ ಸ್ಥಿತಿ ಎಲ್ಲ. ತನ್ನ ತಪ್ಪಿನ ಅರಿವೇ ಇಲ್ಲ. ತಾನು ಹೇಗೆ, ನಾನು ಯಾವ ರೀತಿ ಇರಬೇಕು, ನಾನು ಯಾವ ರೀತಿ ಮಾತಾಡಬೇಕು, ನನ್ನ ನಡೆನುಡಿಗಳು ಯಾವ ರೀತಿ ಇರಬೇಕು, ನನ್ನನ್ನು ನಾನು ನೋಡುವುದೇ ಇಲ್ಲ. ಅವರವರು ಅವರವರನ್ನು ನೋಡುವುದೇ ಇಲ್ಲ. ಎಲ್ಲ ನೋಡುದು ಆ ಬೇರೆಯೊಬ್ಬರು, ಇನ್ನೊಬ್ಬರು ನೋಡುವುದು ಅಲ್ವಾ?
ಬೇರೆ.
ನಾನು ಎಂಬುದು ಭಯಂಕರವಾಗಿ ಬಾಧಿಸ್ತದೆ ಮನುಷ್ಯನ. ಅದು ನಾನು ಎಂಬುದು ಇರುವಲ್ಲಿವರೆಗೆ ನಿಮಗೆ ಸತ್ಯದ ಅರಿವು ಆಗುವುದಿಲ್ಲ, ಗುರುವಿನ ಮಹತ್ವ ತಿಳಿಯುವುದಿಲ್ಲ, ನೀವು ಏನು ಅಂತಲೇ ನಿಮಗೆ ಗೊತ್ತಾಗುವುದಿಲ್ಲ. ಆ ನಾನು ಎಂಬುದು ಯಾವಾಗ ನಿಮ್ಮಿಂದ ಬಿಟ್ಟು ಹೋಗ್ತದೋ, ದೂರ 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 ದೂರ, ಸೂಕ್ಷ್ಮ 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 ಆಗ್ತದೋ, ಆವಾಗ ನೀವು ಯಾರು ಅಂತೇಳಿ ಪ್ರಪಂಚಕ್ಕೆ ಗೊತ್ತಾಗ್ತದೆ. ನಿಮ್ಮತನ ನಿಮ್ಮತನವೇ, ನಿಮ್ಮತನವನ್ನು ಇನ್ನೊಬ್ಬರಿಂದ ಕದ್ದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ನಿಮ್ಮ ತನವನ್ನು ನೀವು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ.
ನಿಮ್ಮ ಸ್ಥಿತಿಯನ್ನು ನೀವು ಪ್ರಪಂಚಕ್ಕೆ ಯಾವುದೋ ಒಂದು ರೀತಿ ತೋರಿಸಿ, ನಾನು ಹೀಗೆ ಅಪ್ಪ, ಯಾವ ಸಮಯ ಸಂದರ್ಭ ಬಂದು ನನ್ನ ಸ್ಥಿತಿ ಹೀಗೆ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೇನೆ, ಒಳ್ಳೆಯದನ್ನೇ ಮಾಡ್ತಾ ಇದ್ದೇನೆ, ಯಾರಿಗೂ ಅನ್ಯಾಯವನ್ನು ಮಾಡ್ತಾ ಇಲ್ಲ, ಯಾರ ಮನಸ್ಸನ್ನು ನೋಯಿಸ್ತಾ ಇಲ್ಲ, ನನಗೆ ಏನು ಇಲ್ಲ, ನಾನು ಈ ಪ್ರಪಂಚಕ್ಕೆ ಬಂತ ಒಂದು ಅತಿಥಿ, ಇಲ್ಲಿ ಯಾವುದು ನನ್ನದು ಅಂತೇಳಿ ಏನಿಲ್ಲ ಇಲ್ಲಿ ಆ ಎಂಬ ಸ್ಥಿತಿಯಲ್ಲಿ ನಿಮ್ಮ ಒಳಗೆ ದೃಢವಾಗುವಾಗ ನಿಮ್ಮ ತನ ಏನು, ನಿಮ್ಮ ಸ್ಪೆಷಾಲಿಟಿ ಏನು, ನಿಮ್ಮ ಪ್ರತಿಭೆ ಏನು ಅಂತೇಳಿ ಹೊರಗೆ ಬರ್ತದೆ. ಅದು ಹೊರಗೆ ಬಂದ್ರೆ ಅದನ್ನು ಇನ್ನೊಬ್ಬ ಗುರುತಿಸ್ತಾನೆ ಅಲ್ವಾ? ಗಾಳಿ ಬಂದಿದ್ದಾನೆ, ಗಾಳಿ ಬಂತು ಅಂತ ಹೇಳುದು. ಗಾಳಿ ಬರಿದ್ರೆ ಗಾಳಿ ಬಂತು ಅಂತ ಹೇಳ್ತಾರ. ಹ ಸೂರ್ಯ ಇರುವ ಕಾರಣ ತಾನೆ ಸೂರ್ಯ ಅಂತ ಹೇಳುದು. ಆ ಸೂರ್ಯನ ತನ, ಸೂರ್ಯನ ಸ್ಥಿತಿ, ಅದರ ಸ್ಥಿತಿ ಅದತ್ರವೇ ಉಂಟು. ಆದ ಕಾರಣ ನಾವು ಸೂರ್ಯ ಅಂತ ಹೇಳ್ತೇವೆ. ಆ ಚಂದ್ರನನ್ನು ನೋಡ್ತೇವೆ, ಆ ಚಂದ್ರನ ತನ, ಆ ಚಂದ್ರನ ತನವನ್ನು ಚಂದ್ರ ಯಾವತ್ತೇ ಇದ್ರೂ ಬಿಟ್ಟುಕೊಡ್ಲಿಕ್ಕೆ ಆಗುದಿಲ್ಲ, ಬಿಟ್ಟುಕೊಡುವುದೂ ಇಲ್ಲ. ಆದ ಕಾರಣ ನಾವು ಚಂದ್ರ ಅಂತ ಹೇಳ್ತೇವೆ. ನಾವು ಹೇಳುವುದು ಚಂದ್ರ ಅಂತೇಳಿ. ಸೂರ್ಯ ಹೇಳುದಿಲ್ಲ ನಾನು ಸೂರ್ಯ ಅಂತೇಳಿ, ಚಂದ್ರ ಹೇಳುದಿಲ್ಲ ನಾನು ಚಂದ್ರ ಅಂತೇಳಿ, ಭೂಮಿ ಹೇಳುದಿಲ್ಲ ನಾನು ಭೂಮಿ ಅಂತೇಳಿ, ಬೇರೆ ಒಬ್ಬರು ಹೇಳುದು. ಹಾಗೆ ನಮ್ಮನ್ನು, ನಮ್ಮ ಒಳಗಿರುವ ಒಳ್ಳೆ ಒಳ್ಳೆ ಗುಣವನ್ನು, ಆ ಸದ್ಗುಣವನ್ನು, ಆ ಒಳ್ಳೆಯ ಜ್ಞಾನವನ್ನು, ಆ ಒಳ್ಳೆಯ ವಿಚಾರವನ್ನು, ನಮ್ಮ ಒಳಗಿರುವ ವಿಚಾರ ಹೊರಗೆ ಬರುವಾಗ ಅರ್ಥ ಆಯ್ತಾ? ಆ ಇನ್ನೊಬ್ಬ ಗುರುತಿಸ್ತಾನೆ ಈ ಪ್ರಪಂಚದಲ್ಲಿ. ಇನ್ನೊಬ್ಬ ಗುರುತಿಸಿಕೊಂಡು ಸರಿ ಅಂತಾದ್ರೆ ಜೊತೆಗೆ ಬರ್ತಾನೆ. ಈ ಪಯಣ ಒಳ್ಳೆಯ ಪಯಣ, ಈ ಪಯಣದಲ್ಲಿ ಹೋಗುವ ಅಂತೇಳಿ. ಸರಿ ಅಂತೇಳಿ ಕೆಲವರಿಗೆ ಅನಿಸ್ತದೆ, ಕೆಲವರಿಗೆ ಸರಿ ಇಲ್ಲ ಅಂತ ಅನಿಸ್ತದೆ, ಅನೇಕ ರೀತಿಯಲ್ಲಿ ಅನಿಸ್ತದೆ. ಅವರವರ ವಿಧಿಗೆ, ಅವರವರ ಕರ್ಮಕ್ಕೆ, ಅವರವರ ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ. ಎಲ್ಲರೂ ಎಲ್ಲರೊಟ್ಟಿಗೆ ಸೇರ್ಲಿಕ್ಕೆ ಆಗುದಿಲ್ಲ. ಅಥವಾ ಕರ್ನಾಟಕದಿಂದ ತಮಿಳುನಾಡಿಗೆ ಟ್ರಾವೆಲ್ ಮಾಡಬೇಕು, ತಮಿಳುನಾಡಿನಿಂದ ಆಂಧ್ರಕ್ಕೆ ಟ್ರಾವೆಲ್ ಮಾಡಬೇಕು, ಆಂಧ್ರದಿಂದ ಪುನಃ ಕೇರಳಕ್ಕೆ ಹೋಗುದು, ಹಾಗೆ ದಕ್ಷಿಣ ಭಾರತ ಪೂರ ತಿರುಗಿ ಬರಬೇಕು. ಎಲ್ಲಾ ಕಡೆ ನೀರು ಒಂದೇ, ನೀರು ನೀರೇ, ಕುಡಿಯುವ ನೀರೇ. ಆದರೆ ಕರ್ನಾಟಕದ ನೀರಿಗೂ ತಮಿಳುನಾಡಿನಲ್ಲಿ ಕುಡಿಯುವ ನೀರಿಗೂ ವ್ಯತ್ಯಾಸ ಇದೆ. ಒಂದು ಮನೆಯಲ್ಲಿ ಕುಡಿಯುವ ನೀರಿಗೂ ಇನ್ನೊಂದು ಮನೆಯಲ್ಲಿ ಕುಡಿಯುವ ನೀರಿಗೂ ವ್ಯತ್ಯಾಸ ಇದೆ. ನೀರು ನೀರೇ ಅಲ್ವಾ? ವ್ಯತ್ಯಾಸ ಉಂಟಲ್ವಾ? ಹಾಗೆಯೇ ಅವರವರ ಕರ್ಮಕ್ಕೆ ಸಂಬಂಧಪಟ್ಟು ಎಲ್ಲಾ ವಿಚಾರಗಳು. ನೀರು ನೀರೇ, ಆದರೆ ನೀರಿನಲ್ಲಿ ಅನೇಕ ವ್ಯತ್ಯಾಸಗಳಿದೆ ಅಂತ ಹೇಳುದು. ಹಾ, ಇಲ್ಲಿಂದ ಒಂದ್ಸಲ ತಮಿಳುನಾಡಿಗೆ ಹೋಗಿ ಬರುವಾಗ ಇದ್ದ ಕೆಮ್ಮು ಕೆಮ್ಮು ಎಲ್ಲ ಬರ್ತದೆ. ಕಾರಣ ಏನು? ನೀರು ಚೇಂಜ್ ಆದದ್ದು, ಬೇರೆ ಏನೂ ಚೇಂಜ್ ಆಗಲಿಲ್ಲ. ಹಾ, ಮುಖ್ಯವಾಗಿ ಚೇಂಜ್ ಆದ ವಿಷಯ ನೀರು. ಅದು ನೀರು ನೀರೇ ಅಲ್ವಾ? ಅದರಲ್ಲಿ ಯಾಕೆ ಈ ನೀರಿನ ಗುಣ ಅಲ್ಲಿ ಇಲ್ಲ?
ಹಾ ಅಲ್ವಾ? ಕೆಲವು ಮನೆಯಲ್ಲಿ ನೀರಿನಲ್ಲಿ ಉಪ್ಪು ಜಾಸ್ತಿ, ಇನ್ನು ಕೆಲವು ನೀರಿನಲ್ಲಿ ಗಡಸು ಜಾಸ್ತಿ, ಅನೇಕ ರೀತಿಯಲ್ಲಿ ಉಂಟು ನೀರು ಅಲ್ವಾ? ಹಾಗೆ ನೋಡ್ಲಿಕ್ಕೆಲ್ಲ ನಾವು ಮನುಷ್ಯರೇ, ನೀರಿನಾಗೆಲ್ಲ ಅದೇ ರೀತಿಯ ಮನುಷ್ಯರು. ಆದ್ರೆ ನಮ್ಮ ಒಳಗಿನ ಕರ್ಮ, ನಮ್ಮ ಒಳಗಿನ ಗುಣ, ನಮ್ಮ ಒಳಗಿನ ಗುಣ ಏನು ಅಂತ ಹೇಳಿ ಅದು ಒಳಗಿನಿಂದ ಹೊರಗೆ ಬರ್ತದೆ ಯಾವುದೋ ಒಂದು ರೀತಿಯಲ್ಲಿ. ಅದು ನೀವು ಅನುಭವಿಸಿಯೇ ಆಗ್ಬೇಕು ಅಂತ ಹೇಳುದು. ಯಾರನ್ನು ನೋಡ್ಬೇಕು, ಯಾರನ್ನು ಸೇರ್ಬೇಕು, ಯಾರ ಜೊತೆ ಇರಬೇಕು, ಎಲ್ಲಿ ಊಟ ಮಾಡಬೇಕು, ಎಲ್ಲಿ ಮಲ್ಕೊಳ್ಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಯಾವ ಜ್ಯೋತಿಷನ ಹತ್ರ ಹೋಗ್ಬೇಕು, ಯಾರ ಹತ್ರ ಪರಿಹಾರ ಮಾಡಬೇಕು, ಇವೆಲ್ಲ ವಿಚಾರಗಳು ಆಲ್ರೆಡಿ ರಿಜಿಸ್ಟರ್ ಆಗಿದೆ. ಆದ ಕಾರಣ ನೀವು ಇದೆಲ್ಲ ಮಾಡ್ತಾ ಇರೋದು ಅಂತ ಹೇಳುದು. ಇಲ್ಲಿ ನೀವೇನು ಮಾಡ್ತಾ ಇಲ್ಲ ಅಂತ ಹೇಳುದು, ಅದು ತನ್ನಿಂದ ತಾನಾಗಿ ಆಗ್ತಾ ಇರೋದು ಅಂತ ಹೇಳುದು. ಈ ತನ್ನಿಂದ ತಾನಾಗಿ ಆಗ್ತಿರುವ ವಿಚಾರವನ್ನು ನೀವು ಪ್ರೀತಿಯಿಂದ ಸ್ವೀಕಾರ ಮಾಡ್ಲಿಕ್ಕೆ ಕಲಿಯಿರಿ ಅಂತ ಹೇಳುದು. ಒಂದು ಗುರುವಿನ ಹತ್ರ ಬಂದ್ರೆ ಏನಾಗ್ತದೆ ಅಂತ ಹೇಳಿ ಇದೇ ಆಗುದು. ಆತ್ಮವಿಶ್ವಾಸ ಎಂಬುದು ಹೆಚ್ಚಾಗ್ತದೆ, ತನ್ನ ನಂಬಿಕೆ ಎಂಬುದು ಹೆಚ್ಚಾಗ್ತದೆ. ತನ್ನನ್ನು ತಾನು ನಂಬಲಿಕ್ಕೆ ಪ್ರಾರಂಭಿಸ್ತಾನೆ. ಯಾರನ್ನು ನಂಬುದಿಲ್ಲ ಮತ್ತೆ. ಯಾರನ್ನು ನಂಬುದಿಲ್ಲ ಅಂದ್ರೆ ಈ ಭೌತಿಕ ಪ್ರಪಂಚದ ವಿಚಾರ ಹೇಳುದು, ಸತ್ಯದ ವಿಚಾರ ಹೇಳುವುದಿಲ್ಲ. ಆಗ ಜೀವನದಲ್ಲಿ ಒಂದು ರೀತಿಯ ಒಂದು ದಾರಿಯನ್ನು ಕಂಡುಹಿಡಿಯಲಿಕ್ಕಾಗ್ತದೆ. ಮನುಷ್ಯ ಜನ್ಮದಷ್ಟು ಪವಿತ್ರವಾದ ಜನ್ಮ ಇನ್ನೊಂದಿಲ್ಲ, ಮನುಷ್ಯ ಜನ್ಮದಷ್ಟು ಸಂತೋಷವಾದ ಸ್ಥಿತಿ ಇನ್ನೊಂದರಲ್ಲಿ ಇಲ್ಲ. ಅಷ್ಟು ಎತ್ತರದಲ್ಲಿರುವಂತಹ ಸ್ಥಿತಿ ಮನುಷ್ಯ ಜನ್ಮ. ಅದರಲ್ಲಿಯೂ ಭಗವಂತನಿಗೆ ಬಹಳ ಹತ್ತಿರವಾಗಿರುವಂತ ಜನ್ಮ ಮನುಷ್ಯ ಜನ್ಮ. ಅಷ್ಟು ಸಂತೋಷವಾಗಿರ್ಬೋದು ಮನುಷ್ಯ ಜನ್ಮದಲ್ಲಿ. ಇದು ಮನುಷ್ಯ ಜನ್ಮದ ಬಗ್ಗೆ ಅರಿವಿಲ್ಲದೆ, ಆ ಸ್ಥಿತಿಯ ಬಗ್ಗೆ ಅರಿವಿಲ್ಲದೆ ಅನೇಕ ರೀತಿಯಲ್ಲಿ ಈ ಮನುಷ್ಯ ಜನ್ಮವನ್ನು ನಾವು ವ್ಯರ್ಥ ಮಾಡ್ತಾ ಇದ್ದೇವೆ ಅಂತ ಹೇಳುದು. ಇದನ್ನು ತಿಳಿದುಕೊಳ್ಳಿ. ಇದೆಲ್ಲ ತಿಳಿದುಕೊಳ್ಳಲಿಕ್ಕೆ ಒಂದು ಗುರುವಿನ ಅವಶ್ಯಕತೆ ಬಹಳ ಮುಖ್ಯ. ಅದು ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಬಿಟ್ಟಂತ ಗುರು. ಮತ್ತೆ ಇಲ್ಲಿ ನಿಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಎಲ್ಲ ಸಿಗುವ ಸ್ಥಳ ಇದಲ್ಲ, ಖಂಡಿತವಾಗಿಯೂ ಅಲ್ಲ. ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನಾವು ಭಗವಂತನಲ್ಲ, ದೊಡ್ಡ ಶಕ್ತಿಯೂ ಅಲ್ಲ, ಒಂದು ಪವಾಡ ಪುರುಷರು ಅಲ್ಲ. ಅರ್ಥ ಆಯ್ತಾ? ಇದಕ್ಕೆ ಬೇಕಾದಷ್ಟು ಸ್ಥಳಗಳು ಪ್ರಪಂಚದಲ್ಲಿ. ನಿಮ್ಮ ಸಮಸ್ಯೆಗಳು ಪರಿಹಾರ ಮಾಡಬೇಕಾದ್ರೆ, ನಿಮ್ಮ ನಿಮ್ಮೆಲ್ಲ ಕಷ್ಟಗಳು ದೂರ ಆಗಬೇಕಾದ್ರೆ ಬೇಕಾದಷ್ಟು ಸ್ಥಳಗಳು. ಎಷ್ಟೋ ಜ್ಯೋತಿಷರಿದ್ದಾರೆ, ಎಷ್ಟೋ ಮಂತ್ರವಾದಿಗಳಿದ್ದಾರೆ, ಎಷ್ಟೋ ಪವಾಡ ಪುರುಷರಿದ್ದಾರೆ, ಯಾರೆಲ್ಲ ಇದ್ದಾರೆ, ಎಲ್ಲಿಗೆ ಬೇಕಾದ್ರೂ ಹೋಗಿ. ಆದ್ರೆ ಒಂದು ಸತ್ಯ ಹೇಳ್ತೇನೆ ಕೇಳು, ಕೊನೆಗೆ ನಡೆಯುವ ಮಾತು ಉಂಟಲ್ಲ, ಅದು ಇಲ್ಲದೇ ಮಾತು ನಡೀತದೆ ಅಂತ. ತಾತ್ಕಾಲಿಕವಾಗಿ ಎಲ್ಲವೂ ಆದಾಗಿ ಕಾಣ್ತದೆ ಒಂದು ಮಾಯಾಜಾಲದಲ್ಲಿ, ಆದ್ರೆ ಅದು ಸತ್ಯ ಅಲ್ಲ.
ಏನಾಗಬೇಕು ಅದೇ ಆಗುದು, ಆಗುದನ್ನು ತಪ್ಪಿಸಲಿಕ್ಕೆ ಯಾರಿಗೂ ಆಗುದಿಲ್ಲ. ಆಗ ಬರುವ ಒಂದೊಂದು ದಿನವನ್ನು ಕೂಡ ಇದು ಭಗವಂತ ಕೊಟ್ಟ ಒಂದು ಅಮೂಲ್ಯವಾದ ದಿನ, ಇದು ಭಗವಂತ ಕೊಟ್ಟ ನನಗೆ ಬಹಳ ಒಂದು ಪರೀಕ್ಷೆ ಮಾಡ್ತಾ ಇದ್ದಾನೆ ಈ ದಿನ. ಇದರಲ್ಲಿ ಬಹಳ ಒಂದು ಸೂಕ್ಷ್ಮವಾಗಿ ನಾಜೂಕಾಗಿ ಇದನ್ನು ದಾಟಿ ಹೋಗುವ ಎಂಬ ಬುದ್ಧಿ ಇರಬೇಕು. ಒಂದೊಂದು ದಿನದಲ್ಲಿ ಕೂಡ, ಒಂದೊಂದು ಕ್ಷಣ ಕೂಡ ನನಗೆ ಭಗವಂತ ಪಾಠ ಮಾಡ್ತಾ ಇದ್ದಾನೆ. ನನ್ನ ಸುತ್ತಮುತ್ತಲು ಇರುವವರಿಂದ ಭಗವಂತ ನನಗೆ ಪಾಠ ಮಾಡ್ತಾ ಇದ್ದಾನೆ ಎಂಬ ಸ್ಥಿತಿಯನ್ನು ತಿಳಿದುಕೊಳ್ಳಿ. ನಮ್ಮ ಸುತ್ತಮುತ್ತಲಿರುವುದು ನಮಗೆ ಪಾಠ ಮಾಡ್ಲಿಕ್ಕೆ ಇಲ್ಲ, ನಾವು ಅವರಿಗೆ ಪಾಠ ಮಾಡ್ಲಿಕ್ಕೆ, ಅವರಿಗೆ ಕಲಿಸ್ಲಿಕ್ಕೆ ಇಲ್ಲ, ಅವರಿಂದ ನಾವು ಕಲೀಲಿಕ್ಕೆ. ಇದು ನಮ್ಮ ಸುತ್ತಮುತ್ತಲಿರುವಂತ ವಿಚಾರ. ಆಗ ನಾವು ಕೂಡಿದಷ್ಟು ಕಲಿಯುವಲ್ವಾ, ಕಲಿಸ್ಲಿಕ್ಕೆ ಹೋಗುದು ಬೇಡ. ಕೂಡಿದಷ್ಟು ಕಲಿತುಕೊಂಡೇ ಇರುವ, ಕೂಡಿದಷ್ಟು ಎಲ್ಲರ ಮಾತನ್ನು ಕೇಳುವ, ಒಳ್ಳೊಳ್ಳೆ ವಿಚಾರಗಳನ್ನು ಕೇಳಿಕೊಂಡು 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 ಆ ಮೌನವಾಗಿ ನಿಧಾನವಾಗಿ ಯಾರಿಗೂ ಗೊತ್ತಿಲ್ಲದ ಹಾಗೆ ಹೋಗಿ ದಡ ಸೇರುವ ಎಂಬ ಸ್ಥಿತಿ ಬರ್ಬೇಕು. ಅಂತ ಸ್ಥಿತಿಯೆಲ್ಲ ಬರಬೇಕು ಅಂದ್ರೆ ಒಂದು ಗುರುವಿನ ಸೇವೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಇಂಥ ವಿಷಯಕ್ಕೆಲ್ಲ ಗುರುವಿನ ದರ್ಶನ ಮಾಡ್ಲಿಕ್ಕೆ ಬರಬೇಕು. ಗುರುವಿನ ದರ್ಶನ ಮಾಡುವಾಗ ಏನಾಗ್ತದೆ, ನಮ್ಮ ದರ್ಶನ ನಮಗೆ ಆಗುದು, ನಾವು ಏನು ಅಂತೇಳಿ ನಮಗೆ ಅರಿವಾಗುದು ಗುರುವಿನ ದರ್ಶನದಿಂದ. ನಾವು ಏನು, ನಮ್ಮ ಸ್ಥಿತಿ ಏನು, ನಮ್ಮ ಶಕ್ತಿ ಏನು ಅಂತೇಳಿ. ಇದು ಗುರು ದರ್ಶನದಲ್ಲಿ ಸಿಗುವಂತ ಪುಣ್ಯ. ನಿಮ್ಮನ್ನು ನೀವು ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ, ನಿಮ್ಮನ್ನು ನೀವು ತಿದ್ದುಕೊಳ್ಳಿಕ್ಕೆ ಒಂದು ದಾರಿ, ಒಂದು ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಒಂದು ದಾರಿ. ಈ ಕರ್ಮಕ್ಕೆಲ್ಲ ಔಷಧಿ ಇಲ್ಲ ಈ ಪ್ರಪಂಚದಲ್ಲಿ. ಈ ಕರ್ಮವನ್ನು ಋಣವನ್ನೆಲ್ಲ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅನುಭವಿಸಬೇಕು ಅಂತ ಉಂಟು, ಅನುಭವಿಸಿಯೇ ಆಗ್ಬೇಕು. ಅದಕ್ಕೆಲ್ಲ ವೈದ್ಯರು ಹುಟ್ಟಲಿಲ್ಲ ಇನ್ನು. ಆ ಕರ್ಮವನ್ನು ಕಮ್ಮಿ ಮಾಡ್ಬೇಕಾ, ಅದಕ್ಕೆ ವೈದ್ಯರು ನೀವೇ ಆಗ್ಬೇಕು, ನಿಮಗೆ ನೀವೇ ವೈದ್ಯರಾಗ್ಬೇಕಾ. ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು. ಒಂದಲ್ಲೊಂದು ನಾನು ಸಾಯ್ತೇನೆ, ಆ ಸಾವು ಯಾವಾಗ ಅಂತ ಗೊತ್ತಿಲ್ಲ ನನಗೆ, ಮರಣ ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ನಾಳೆ ಬರ್ಬೋದು, ಈ ಕ್ಷಣವೂ ಬರ್ಬೋದು, ಮುಂದಿನ ಕ್ಷಣವೂ ಬರ್ಬೋದು, ಅಲ್ಲ ಐವತ್ತು ವರ್ಷ ಕಳೆದು ಬರ್ಬೋದು. ಆದ್ರೆ ಈ ಕ್ಷಣ ಬಹಳ ಮುಖ್ಯ. ಈ ಕ್ಷಣದಲ್ಲಿ ಕೂಡಿದಷ್ಟು ಒಳ್ಳೆಯದನ್ನೇ ಮಾಡಿಕೊಂಡು, ಒಳ್ಳೆಯದನ್ನೇ ಪ್ರಾರ್ಥನೆ ಮಾಡಿಕೊಂಡು, ಒಳ್ಳೆಯ ವಿಚಾರಗಳನ್ನೇ ಮಾತಾಡಿಕೊಂಡು, ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು, ಪ್ರೀತಿಯಿಂದ ನಗು ನಗುತ್ತ, ತಾಳ್ಮೆಯಿಂದ, ಶರಣಾಗತಿಯಿಂದ, ನಂಬಿಕೆಯಿಂದ ಎಲ್ಲರ ಜೊತೆ ಬೆರೀತಾ ಹೋದರೆ ಮನುಷ್ಯ ಜನ್ಮದ ವ್ಯಾಲ್ಯೂ ಅಂತೇಳಿ ಗೊತ್ತಾಗ್ತದೆ. ಮನುಷ್ಯ ಜನ್ಮ ಅಂದ್ರೆ ಏನು ಅಂತೇಳಿ. ಇಲ್ಲದ್ರೆ ಮನುಷ್ಯ ಜನ್ಮ ಏನು ಅಂತೇಳಿ ಗೊತ್ತೇ ಆಗುದಿಲ್ಲ.
ಅಷ್ಟು ಪವಿತ್ರವಾದ ಸ್ಥಿತಿ ಉಂಟು. ಇದೆಲ್ಲ ತಿಳಿದುಕೊಳ್ಳಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಆಗೋದೂ ಇಲ್ಲ. ಈ ಮಾಯೆ ಎಂಬುದುಂಟಲ್ಲ, ಅದು ಬಿಡುವುದೂ ಇಲ್ಲ. ಅದು ಸಾವಿರ ರೀತಿಯಲ್ಲಿ ಆಟ ಆಡಿಸಿರ್ತದೆ. ಎಷ್ಟೇ ಸರಿ ಇದ್ದವರನ್ನು ಕೂಡ ಒಂದ್ಸಲ ಪಲ್ಟಿ ಮಾಡಿ ಮಾಡ್ತದೆ. ಅದರಲ್ಲೇ ಕಲಿಕಾಲ. ಈ ಕಲಿಯುಗದಲ್ಲಿ ನಾವು ನೆನೆಸಿದಂತೆ ಯಾವುದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಪ್ರಪಂಚ ಯಾವುದೋ ಒಂದು ರೀತಿಯಲ್ಲಿ ವಿನಾಶದತ್ತ ಹೋಗ್ಬೇಕಲ್ಲ, ಒಂದು ನಾಶ ಆಗ್ಬೇಕಲ್ಲ ಪ್ರಪಂಚ. ಆ ಪ್ರಪಂಚದ ಅನೇಕ ರೀತಿಯ ವ್ಯಾಧಿಗಳು ಬರಬೇಕು, ಅನೇಕ ರೀತಿಯ ವಿಷಯಗಳು ನಡಿಬೇಕು, ಅಲ್ಲಿ ಸಾಯಬೇಕು, ಇಲ್ಲಿ ಸಾಯಬೇಕು, ಇಲ್ಲಿ ಭೂಕಂಪ ಆಗ್ಬೇಕು, ಅಲ್ಲಿ ಭೂಕಂಪ ಆಗಬೇಕು, ಸಾವಿರ ರೀತಿ ಆಗಿ ಒಂದು ಒಳ್ಳೆಯ ಒಂದು ಸ್ಥಿತಿ ಬರ್ಬೇಕಾದ್ರೆ ಪ್ರಕೃತಿ ಯಾವುದೋ ಒಂದು ರೀತಿಯಲ್ಲಿ ಆಟ ಆಡಬೇಕು ಅಂತ ಹೇಳುದು. ಇದು ಪ್ರಕೃತಿಯಿಂದ ಸಾಧ್ಯ, ಮನುಷ್ಯನಿಂದ ಸಾಧ್ಯ ಇಲ್ಲ ಅಂತ ಹೇಳುದು. ಆ ಎಲ್ಲವೂ ನಿಂತು ಹೋಗ್ತದೆ. ಈ ವಿಜ್ಞಾನ ಎಂಬ ವಿಚಾರ ಎಲ್ಲವೂ ನಿಂತು ಹೋಗ್ತದೆ. ಒಂದು ಕಾಲ ಬರ್ತದೆ, ಅದು ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಬಂದರೂ ಬರ್ಬೋದು. ಸೂರ್ಯನ ಕಿರಣದ ಅಂಶ ಅರ್ಥ ಆಯ್ತಲ್ಲ, ಸ್ವಲ್ಪ ಹೆಚ್ಚಾದ್ರೆ ಸಾಕು, ಈ ಎಲ್ಲ ಈ ಇಂಟರ್ನೆಟ್ ಇಂಟರ್ನೆಟ್ ಸ್ಯಾಟಲೈಟ್ ಅದು ಇದು ಎಲ್ಲ ಟೋಟಲ್ ಸ್ಟಾಪ್ ಆಗ್ತದೆ. ಅದು ಯಾವಾಗ ಆಗ್ತದೆ ಅಂತೇಳಿ ಗೊತ್ತಿಲ್ಲ. ಈಗ ಬರುವ ಸೂರ್ಯನ ಕಿರಣ ಉಂಟಲ್ಲ, ಇದರ ಒಂದು ಪವರ್ ಒಂದು ಪಾಯಿಂಟ್ ಏನಾದ್ರು ಜಾಸ್ತಿ ಆದ್ರೆ ಸಾಕು, ಇಡೀ ಟೆಕ್ನಾಲಜಿ ಕ್ಲೋಸ್. ಅಷ್ಟು ವಿಚಾರ ಉಂಟು. ಮನುಷ್ಯ ಎಂಥದ್ದು ಬೇಕಾದ್ರೆ ಮಾಡ್ಬೋದು, ಎಂಥದ್ದು ಕಂಡುಹಿಡಿಬೋದು. ಆದ್ರೆ ಪ್ರಕೃತಿ ಒಂದು ಚೂರು ಏನಾದ್ರು ಈ ಪಂಚಭೂತಗಳು ಅದಕ್ಕೆ ಎಲ್ಲಾರ ಅಗ್ನಿಷ್ಟ ಆಯ್ತು, ಆಪೋಸಿಟ್ ಆಯ್ತು ಅಂತ ಹೇಳಿದ್ರೆ ಈ ಕೃತಕವಾದ ವಿಚಾರ ಸ್ಪಂದಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವ ರೀತಿ ಬಾಧಿಸ್ತದೆ ಅಂತ ಹೇಳಿದ್ರೆ ಅದು ಇಡೀ ಮನುಕುಲವನ್ನೇ ಬಾಧಿಸ್ತದೆ, ಅನೇಕ ಜೀವರಾಶಿಯನ್ನು ಅದು ಬಾಧಿಸ್ತದೆ. ಈಗಿನ ಎಲ್ಲ ಕೆಲವೆಲ್ಲ ವಿಜ್ಞಾನಗಳು ಇದೆಲ್ಲ ಆಗ್ಬೇಕಲ್ಲ. ಇದೆಲ್ಲ ಆಯಿಕೊಂಡು ಹೋಯಿಕೊಂಡು ಜನಸಂಖ್ಯೆ ಕಮ್ಮಿಯಾಗಿ ಒಂದು ಪವಿತ್ರವಾದ ಸ್ಥಿತಿಯಲ್ಲಿ ಅದೆಷ್ಟೋ ಮನುಷ್ಯರು ಉಳಿತಾರೆ. ಅವರಿಂದ ಪುನಃ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೆಯ ಒಂದು ಸ್ಥಿತಿ ಬರ್ತದೆ ಅಂತ ಹೇಳುದು. ಆದ ಕಾರಣ ಇದೆಲ್ಲ ವಿಧಿ ನಿಯಮ. ಪ್ರಪಂಚದಲ್ಲಿ ಏನ್ ನಡಿಬೇಕು ನಡಿಲೇಬೇಕು, ಏನಾಗಬೇಕು ಅದು ಆಗ್ಲೇಬೇಕು ಎಂಬ ಸತ್ಯವನ್ನು ತಿಳಿ. ಯಾಕೆ ಹೀಗೆ ಆಯ್ತು ಅಂತ ಸ್ವಲ್ಪ ತಿಳಿರಿ. ಐವತ್ತು ವರ್ಷದಿಂದ ಹೀಗಿತ್ತ ಇಲ್ಲ ಆಯ್ತು, ಈಗ ಹೀಗೆ ಆಗಿದೆ, ಮುಂದೆ ಏನಾಗಬಹುದು ಎಂಬ ವಿಚಾರ ತಿಳಿ. ಭೂತಕಾಲವನ್ನು ಆಲೋಚನೆ ಮಾಡಿ ನೋಡಿ. ಇದಕ್ಕೇನು ನೀವು ಕಣ್ಣು ಮುಚ್ಚಿ ಕೂತ್ಕೊಳ್ಬೇಕಾಗಿಲ್ಲ. ನಿಮಗೆ ಎಷ್ಟಾಯ್ತು ವಯಸ್ಸು?
ಐವತ್ತೆಂಟು.
ಐವತ್ತ ಎಂಟು ಐವತ್ತೆಂಟು ವಯಸ್ಸು.
ಎಂಟು.
ನಿಮಗೆ ಐವತ್ತನೇ ವಯಸ್ಸಿಗೆ ಹೋಗಿ ತುಂಬಾ ಸುಲಭ ಅಲ್ಲ? ನಿಮ್ಮ ಐವತ್ತನೇ ವಯಸ್ಸನ್ನು ನಿಮಗೆ ಅನುಭವಿಸಲಿಕ್ಕೆ ತುಂಬಾ ಸುಲಭ ಅಲ್ಲ ಹೇಳಲಿಕ್ಕೆ?
ಹೌದು.
ನಾನು ಐವತ್ತು ವರ್ಷದ ಹಿಂದೆ ಈ ರೀತಿ ಇತ್ತು ಅಂತ, ಈಗ ಇದ್ದಾಗಿತ್ತ
ಇಲ್ಲ.
ನೀವು ಊಹೆ ಮಾಡ್ಲಿಕ್ಕೆ ಸಾಧ್ಯವಾಗ ಈ ರೀತಿ ಆಗ್ಬೋದು ಅಂತೇಳಿ, ಇಷ್ಟು ವೇಗವಾಗಿ ಹೋಗ್ಬೋದು ಅಂತೇಳಿ?
ಸಾಧ್ಯ
ಆ
ಇಲ್ಲ.
ಮನೆಗೆ ಸಮೇತ ಈಗ ಊಟ ಬರ್ತದೆ ಅಲ್ವಾ? ಇನ್ನು ಸ್ವಲ್ಪ ಸಮಯ ಹೋದ್ರೆ ಊಟ ಮಾಡಿದ್ದಕ್ಕೆ ಸಹ ಜನ ಬರ್ತಾರೆ. ಹ? ಇಲ್ಲಪ್ಪ ಅವ್ರು ಊಟ ಮಾಡುದಿಲ್ಲ, ಇದೊಂದು ಎಂತ ಹೇಳುದು,
Home delivery.
Home home delivery ಅಂತ ಆಯ್ತಲ್ಲ, ಫುಡ್ ಡೆಲಿವರಿ. ಹಾ, ಮನೆಗೆ ತಂದು ಕೊಟ್ಟು ಊಟ ಮಾಡಿಸಿ ಎಲ್ಲ ಕೈ ತೋರಿಸಿ ಹೋಗ್ತಾರೆ. ಅರ್ಥ ಆಯ್ತಾ? ಅದಕ್ಕೆ ಇಷ್ಟೊಂದು ಚಾರ್ಜ್. ಹಾ, ಇಂಥ ಪರಿಸ್ಥಿತಿ ಬರ್ತದೆ ಅಂತ ಹೇಳುದು. ಆಹಾರ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳುದು, ಎಲ್ಲ ಟ್ಯಾಬ್ಲೆಟ್ ಆಗ್ತದೆ ಅಂತ ಹೇಳುದು. ಪೇಷನ್ಸ್ ಎಂಬುದು ಕಳೆದು ಹೋಗ್ತದೆ ಮನುಷ್ಯನಿಗೆ, ತಾಳ್ಮೆ ಎಂಬುದೇ ಇರುವುದಿಲ್ಲ, ಎಲ್ಲ ಮೃಗಗಳಾಗಿ ಆಗಿ ಬಿಡ್ತಾನೆ. ನರಗಳ ದೌರ್ಬಲ್ಯ ಬರ್ತದೆ, ಸಾವಿರಾರು ರೀತಿಯ ವ್ಯಾಧಿಗಳು ಬರ್ತದೆ. ಇದಕ್ಕೆಲ್ಲ ಔಷಧವೇ ಇಲ್ಲ ಅಂತ ಹೇಳುದು. ಮುಂದೆ ಮುಂದೆ ಬರುವ ವ್ಯಾಧಿಗಳಿಗೆಲ್ಲ ಔಷಧವಿಲ್ಲ. ಔಷಧ ಕಂಡುಹಿಡಿಯುವಾಗ ಎಷ್ಟೋ ಕೋಟಿ ಕೋಟಿ ಸತ್ತು ಹೋಗಿರ್ತದೆ. ಅಂತಂತ ವ್ಯಾಧಿಗಳೆಲ್ಲ ಬರ್ತದೆ ಮುಂದೊಂದು ದಿನ. ಅಂತ ಸ್ಥಿತಿಯೆಲ್ಲ ಬರುವಾಗ ನಾವು ಹುಟ್ಟಿ ಬರುದು ಬೇಡಪ್ಪ ಅಂತೇಳಿ ಪ್ರಾರ್ಥನೆ ಮಾಡ್ಬೇಕು. ಆ ಐವತ್ತು ವರ್ಷದ ಹಿಂದೆ ಒಂದು ಮನೆಯ ವಿಚಾರ ಒಂದು ಮನೆಯ ಒಳಗೆ ಇತ್ತು ಅಲ್ವಾ? ಇವತ್ತು ಒಂದು ಮನೆಯ ವಿಚಾರ ಎಷ್ಟು ಮನೆ ಉಂಟು ಅಷ್ಟು ಮನೆಯಲ್ಲಿ ಇರ್ತದೆ. ಆ ಅಲ್ವಾ? ಆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್, ಮೆಸೇಜ್, ಅದು ಇದು ಏನೆಲ್ಲ ವಿಚಾರಗಳು ಮನೇಲಿ ಇದ್ದವರಿಗೆ ಗೊತ್ತಿಲ್ಲ, ನಮ್ಮ ಮನೆಯ ವಿಷಯ ಇಷ್ಟು ಜನರಿಗೆ ಗೊತ್ತುಂಟಾ ಅಂತೇಳಿ. ಇದು ಈಗಿನ ಕಾಲದ ಪರಿಸ್ಥಿತಿ. ಹಾ, ಮುಂದೆ ಏನಾಗ್ಬೋದು ಇಲ್ಲಿಂದಲೇ ನೋಡ್ಬೋದು, ಹತ್ತು ಮನೆಯನ್ನು ಅಲ್ಲಿ ಏನಾಗ್ತದೆ, ಇಲ್ಲಿ ಏನಾಗ್ತದೆ, ಇಲ್ಲಿ ಏನಾಗ್ತದೆ ಅಂತೇಳಿ ಅಂತ ಸ್ಥಿತಿ ಬಂದು ಬಿಡ್ಬೋದು. ಹಾ, ಗಂಡ ಹೆಂಡತಿ ಕೂಡ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ಲಿಕ್ಕೆ ಆಗುದಿಲ್ಲ ಮುಂದೆ, ಅಷ್ಟು ಕೆಟ್ಟ ಸಮಯ ಬರ್ತದೆ ಅಂತ ಹೇಳಿ. ಇದೆಲ್ಲ ಅಷ್ಟು ಸುಲಭದ ವಿಷಯ ಅಲ್ಲ ಮಾತಾಡುವುದು. ಆದ ಕಾರಣ ಇಷ್ಟು ದೂರ ಬಂದಿದ್ದೀರಿ, ಏನೋ ಒಂದು ವಿಷಯ ಬಂತು, ಕೇಳಿದೆ, ಹೇಳಿದೆ, ನೋಡಿದೆ, ಮಾತಾಡಿದೆ, ಮುಗಿ. ಇದು ನಿಮಗೆ ನಿಮಗೆ ಏನೇನು ಬೇಕು ನೀವು ಕೇಳಿ ಪಡ್ಕೊಳ್ಳಿ, ಅರ್ಥ ಆಯ್ತಾ? ಗುರುವಿನ ಹತ್ತಿರ ಬರುವುದು ಯಾಕೆ? ಸತ್ಯವನ್ನು ತಿಳಿಲಿಕ್ಕೆ ಅಂತ ಹೇಳುದು. ಆಸೆಯನ್ನು ಬಿಡ್ಲಿಕ್ಕೆ ಅಂತ ಹೇಳುದು, ಆಸೆಯನ್ನು ಸೃಷ್ಟಿ ಮಾಡಲಿಕ್ಕೆ ಬರುವುದಲ್ಲ. ಅಯ್ಯೋ ನನಗೊಂದು ಮನೆ ಆಗಬೇಕು, ನನಗೊಂದು ಗಾಡಿ ಬೇಕು, ನನಗೊಂದು ಅದು ಬೇಕು, ನನಗೊಂದು ಜಮೀನು ಬೇಕು, ಆ ನನಗೊಂದು ಕೆಲಸ ಬೇಕು, ನನಗೊಂದು ಆ ಕಡೆ ಬೇಕು, ಈ ಕಡೆ ಬೇಕು ಅಂತ ಹೇಳಲಿಕ್ಕೆಲ್ಲ ಗುರು ಇಲ್ಲ. ಗುರು ಡೈರೆಕ್ಟ್ ಆಗಿ ಹೇಳ್ತಾರೆ, ನಿನ್ನ ಆತ್ಮದೊಳಗಿದ್ದೇನಪ್ಪ ಅಂತ ಹೇಳಿ. ಅದೇನಾಗಬೇಕು ಅದು ಆಗ್ತಾ ಉಂಟು, ಅದೇನು ಅನುಭವಿಸ್ಬೇಕು ಅದು ಅನುಭವಿಸ್ತಾ ಉಂಟು, ಅದು ಮುಂದಿನ ಜನ್ಮ ಅಂತ ಹೇಳೋದು ಅದು ಮನುಷ್ಯ ಜನ್ಮದಲ್ಲೇ ಬರಲಿ, ಇಷ್ಟೇ ನನ್ನ ಕೆಲಸ ಅಂತೇಳಿ ಹೋಗ್ತಾನೆ ಇರ್ತಾರೆ ಅವರು. ಹೊತ್ತೊತ್ತಿಗೆ ಮಳೆ ಬರ್ತದ, ಹೊತ್ತೊತ್ತಿಗೆ ಬೆಳೆ ಆಗ್ತದ ಅಂತ ನೋಡ್ತಾ ಇರ್ತಾರೆ. ಆದ್ರೆ ಅದು ಆಗುದಿಲ್ಲ. ಈಗ ನಾವು ಎಷ್ಟು ಪ್ರಯತ್ನ ಪಟ್ಟರು ಆಗುದಿಲ್ಲ. ಅಷ್ಟಕ್ಕೂ ಈ ವಿಷಯ ತುಂಬಿ ಹೋಗಿದೆ ಅಂತ ಟೆಕ್ನಾಲಜಿ, ಇದನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಬಹಳ ಕಷ್ಟ ಉಂಟು ಅಂತ ಹೇಳಿ. ಹಾಗಾದ್ರೆ ಸರಿ ಆಗುದಿಲ್ಲ ಅಂತ ಹೇಳಿ ಹೀಗೇ ಹೋಗಿ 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 ಮುಗಿಯುವುದು ಅಂತ ಹೇಳಿ. ಇದನ್ನು ಸ್ವೀಕರಿಸಲಿಕ್ಕೆ ಗೊತ್ತಿರಬೇಕು ಅಂತ ಹೇಳುದು.
ಅರ್ಥ ಆಗ್ತಾ ಇದೆ? ಜೀವನದಲ್ಲಿ ಬಂದರೆಲ್ಲ ಸ್ವೀಕರಿಸಲಿಕ್ಕೆ ಕಲೀರಿ ಸಂತೋಷದಿಂದ. ಆ ಇದು ಭಗವಂತ ಕೊಟ್ಟ ವರಪ್ರಸಾದ. ಒಂದು ಬೈಗಳು ಸಿಕ್ಕಿದ್ದಾರೆ, ಇದು ಭಗವಂತ ಕೊಟ್ಟ ವರಪ್ರಸಾದ ಅಪ್ಪ. ಇವತ್ತೇನೋ ಯಾವುದೋ ಒಂದು ಜನ್ಮದೊಂದು ಕರ್ಮ ಕಳೆದು ಹೋಯ್ತು ಇವತ್ತು ತಿಳ್ಕೊಳ್ಳಿ. ಆ ಏನೋ ಒಂದು ನಡೀತದೆ, ಅಕ್ಕಪಕ್ಕದಲ್ಲಿ ಏನೋ ನಡೀತದೆ, ಒಂದು ಮಾತು ಮಾತು ಬರ್ತದೆ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ದೂರ ಹೋಗ್ಲಿಕ್ಕೆ ಪ್ರಯತ್ನ ಪಡಿ. ಹಾ, ನಿಮ್ಮನ್ನು ನೀವು ತಿಳಿಬೇಕಾದ್ರೆ ನಿಮ್ಮ ಕಿವಿಯನ್ನು ಆದಷ್ಟು ಬಂದಿನಲ್ಲಿ ಇಟ್ಟುಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನಿಮ್ಮನ್ನು, ನಿಮ್ಮ ಕಿವಿಯನ್ನು, ಅರ್ಥ ಆಯ್ತಲ್ಲ? ನಿಮ್ಮನ್ನು ನೀವು ತಿಳಿಬೇಕು ಅಂತ ಇದ್ದರೆ ನಿಮ್ಮ ಕಿವಿಯನ್ನು ಸ್ವಲ್ಪ ಮುಚ್ಚಲಿಕ್ಕೆ ಪ್ರಯತ್ನ ಪಡಿ. ಎಲ್ಲ ಆಗುದು ಈ ಕಿವಿಯಿಂದ, ಈ ಕಣ್ಣಿಂದ, ಈ ನಾಲಿಗೆಯಿಂದ. ಅರ್ಥ ಆಯ್ತಾ? ಇದನ್ನು ಸ್ವಲ್ಪ ನಾವು ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಿ ಕಲೀರಿ ಅಂತ ಹೇಳುದು. ಅದರಲ್ಲಿ ಜನ್ಮಕ್ಕೆ ಸಂಬಂಧಪಟ್ಟಿದ್ರೆ ಮಾತ್ರ ಬರ್ತದೆ. ಇದರ ಸುಮ್ಮನೆ ಬಂದು ನಾಲ್ಕು ವಿಷಯ ಮಾತಾಡಿಕೊಂಡು ಕೇಳಿಕೊಂಡು ಹೋಗ್ತಾನೆ ಇರಬೇಕಷ್ಟೇ ಹೊರತು ಇದನ್ನು ಯಾವಾಗ ನಿಮ್ಮ ಅಂತರಾತ್ಮದೊಳಗೆ ಇದನ್ನು ಇಂಥ ವಿಷಯವನ್ನೆಲ್ಲ, ಈ ಗುರುಗಳ ವಾಣಿಯನ್ನೆಲ್ಲ, ನಾವು ಅಂತಲ್ಲ ಪ್ರಪಂಚದಲ್ಲಿ ಬಂದ ಅನೇಕ ಮಹಾ ಮಹಾಜ್ಞಾನಿಗಳ ವಾಣಿಗಳನ್ನೆಲ್ಲ ನೀವು ಯಾವಾಗ ನಿಮ್ಮ ಅಂತರಾತ್ಮದ ಒಳಗೆ ಇಳಿಸ್ತೀರೋ ಅದರ ಬಗ್ಗೆ ಸ್ವಲ್ಪ ಹುಡುಕ್ಲಿಕ್ಕೆ ಪ್ರಯತ್ನ ಪಟ್ಟು ಆವಾಗ ನಿಮ್ಮ ಜೀವನದಲ್ಲಿ ಒಂದೊಂದು ಒಳ್ಳೆ ಒಳ್ಳೆಯದು ದಾರಿಗಳು ನಿಮ್ಗೆ ಸಿಗ್ಬೋದು, ಒಂದೊಂದು ಒಳ್ಳೊಳ್ಳೆ ಒಂದು ಹೆಜ್ಜೆಗಳಲ್ಲಿ ಇಡುವಂತ ಮನಸ್ಸಾಗ್ಬೋದು. ಒಳ್ಳೆಯ ದಾರಿಯಲ್ಲಿ ಒಂದು ಹೆಜ್ಜೆ ಇಟ್ಟು ನೋಡುವ ಅಂತ ಅಲ್ಲಿವರೆಗೂ ಮನಸ್ಸು ಬರ್ಲಿಕ್ಕಿಲ್ಲ. ಅದಕ್ಕೆ ಕಾಲವೂ ಸೇರಿ ಬರಬೇಕು, ಜನ್ಮದ ಪುಣ್ಯವೂ ಇರಬೇಕು, ಎಲ್ಲವೂ ಇರಬೇಕು. ಅರ್ಥ ಆಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭವಾಗಲಿ. ಇಷ್ಟು ದೂರ ಬಂದಿದ್ದೀರಿ, ಗೋಪಾಲಪುರದ ಮಣ್ಣು ನಿಮ್ಮನ್ನು ಒಳ್ಳೆಯದೇ ಮಾಡ್ತದೆ. ಆ ತಾಯಿ ಜಗನ್ಮಾತೆ ನಿಮಗೆ ಒಳ್ಳೆಯದನ್ನೇ ಕರುಣಿಸ್ತಾಳೆ. ಇದಂತೂ ಸತ್ಯ. ನಿಮ್ಮ ನಿಮ್ಮ ಪ್ರಾರ್ಥನೆ ಎಷ್ಟರ ಮಟ್ಟಿಗೆ ಉಂಟು, ಎಷ್ಟರ ಮಟ್ಟಿಗೆ ಶುದ್ಧವಾಗಿ ಉಂಟು, ಎಷ್ಟರ ಮಟ್ಟಿಗೆ ನೀವು ನಂಬಿಕೆಯಿಂದ ಇರ್ತೀರೋ ಅಷ್ಟರ ಮಟ್ಟಿಗೆ ನಿಮಗೆ ಖಂಡಿತವಾಗಿಯೂ ಒಳಿತನ್ನು ಮಾಡಿಯೇ ಮಾಡ್ತಾಳೆ ಆ ಅನ್ನಪೂರ್ಣೇಶ್ವರಿ ಜಗನ್ಮಾತೆ ಆದಿಶಕ್ತಿ. ಗೋಪಾಲಪುರ ಕ್ಷೇತ್ರದಲ್ಲಿ ಮಾತಾ ಅನ್ನಪೂರ್ಣೇಶ್ವರಿ ಶ್ರೀ ಗಂಗಾಧರೇಶ್ವರ ಸನ್ನಿಧಾನ. ಅರ್ಥ ಆಯ್ತಾ? ಆ ಗಂಗಾಧರೇಶ್ವರ, ಗಂಗೆಯಲ್ಲಿರುವುದು ಈಶ್ವರ. ತನ್ನಿಂತಾನಾಗಿ ಆಗುದು, ನಾವೇನು ಮಾಡಿದದ್ದು. ಅರ್ಥ ಆಯ್ತಮ್ಮ? ಅದಕ್ಕೆ ಏನ್ ಬೇಕದು ಮಾಡಿಕೊಂಡಿ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ಬಂದು ಅವರವರ ಇಷ್ಟ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಗಂಗಾಧರೇಶ್ವರಿಗೆ ಅಭಿಷೇಕ ಮಾಡಿ. ಅಭಿಷೇಕ ಮಾಡುವ ಒಂದು ಬಿಲ್ವಪತ್ರೆ ಅಲ್ಲ, ನಿಮ್ಗೆ ಏನುಂಟು, ನಿಮ್ಮ ಶಕ್ತಿ, ನಿಮ್ಮ ಕೈಗೆ ಏನುಂಟು ಅದನ್ನು ತಕೊಂಡು ಬಂದು ಅದಕ್ಕೆ ಅಭಿಷೇಕ ಮಾಡಿ. ಎಳ್ನೀರ ಅಭಿಷೇಕ ಮಾಡಿ, ಹಾಲಿನ ಅಭಿಷೇಕ ಮಾಡಿ, ಮೊಸರಿನ ಅಭಿಷೇಕ ಮಾಡಿ, ತುಪ್ಪದ ಅಭಿಷೇಕ ಮಾಡಿ, ಜೇನಿನ ಅಭಿಷೇಕ ಮಾಡಿ. ಅದು ನಿಮ್ಮ ನಿಮ್ಮ ಶಕ್ತಿ. ಆ ಕೊನೆಯದಾಗಿ ಹೇಳಿದರೆ ಒಂದಿಷ್ಟು ನೀರಿದೆ. ಅರ್ಥ ಆಯ್ತಲ್ವ? ಗಂಗಾಧರೇಶ್ವರ ಗಂಗೆ, ಗೋಪಾಲಪುರದ ಕಾವೇರಮ್ಮ. ಅರ್ಥ ಆಯ್ತಲ್ಲ? ಆ ಕಾವೇರಮ್ಮ ಇಲ್ಲಿ ಸಿಗ್ತಾರೆ, ಕೇಳಿದ್ರೆ ಕೊಡ್ತಾರೆ. ಕಾವೇರಮ್ಮ ಹತ್ರ ಒಳ್ಳೆ ಪ್ರಾರ್ಥನೆ ಮಾಡಿ ಅರ್ಥ ಆಗ್ತಾ ಹೇಳೋದು? ಹಾ, ನಿಮ್ಮ ನಿಮ್ಮ ಇಷ್ಟಾರ್ಥ ಪ್ರಾರ್ಥನೆಯನ್ನು ಮಾಡಿ ಶಿವಲಿಂಗಕ್ಕೆ ಒಂದು ಅಭಿಷೇಕ ಮಾಡಿ. ಒಂದು ಅಭಿಷೇಕ ಆದ ನಂತರ ಐದು ನಿಮಿಷ ಕೂತುಕೊಳ್ಳಿ. ಇಲ್ಲಿ ಯಜ್ಞದ ಹತ್ರ ಬಂದು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಅಲ್ಲಿ ಆ ಸೌದೆ ಸಮಿತಿ ಎಲ್ಲ ಕೊಡ್ತಾರೆ, ನವಧಾನ್ಯ ಎಲ್ಲ. ಒಳ್ಳೆ ಪ್ರಾರ್ಥನೆ ಮಾಡಿ ಅಲ್ಲಿ ಹಾಕಿ. ನಿಮಗೆ ನಿಮಗೆ ಬೇಕಾದ ತನ್ನಿಂದ ತಾನಾಗಿ ಸಿಗ್ತದೆ ಅಂತ ಹೇಳುದು. ಒಂದು ಆರೋಗ್ಯ ಸಮಸ್ಯೆ ಇದ್ದವನಿಗೆ ಒಂದು ಒಳ್ಳೆ ವೈದ್ಯ ಸಿಗ್ತಾನೆ. ಅರ್ಥ ಆಗ್ತದಾ? ಆ ಮನೇಲಿ ಏನಾದ್ರೂ ಒಂದು ಅನೇಕ ಸಮಸ್ಯೆಗಳಿರ್ತದೆ, ಅದಕ್ಕೆ ಯಾವುದೋ ಒಂದು ರೀತಿಯ ಪರಿಹಾರ ಸಿಗುವ ಬರ್ತದೆ, ಬಂದೇ ಬರ್ತದೆ. ಅರ್ಥ ಆಗ್ತದಾ? ಆ ಮನೆಯಲ್ಲಿ ಶುಭ ಕಾರ್ಯ ಆಗಬೇಕು, ಅದಕ್ಕೂ ಒಂದು ಯಾವುದೋ ಒಂದು ದಾರಿ ಆಗ್ತದೆ. ಆ ಸಂತಾನ ಭಾಗ್ಯ ಇಲ್ಲ, ಅದಕ್ಕೂ ಯಾವುದೋ ಒಂದು ರೀತಿಯಲ್ಲಿ ಫಲ ಸಿಕ್ಕೇ ಸಿಗ್ತದೆ. ಇದೆಲ್ಲ ನಿಮ್ಮ ನಿಮ್ಮ ನಂಬಿಕೆಯ ಮೇಲಿರುವುದು, ಎಲ್ಲ ನಿಮ್ಮ ಒಳಗಿರುವುದು, ನಮ್ಮ ಒಳಗೇನಿಲ್ಲ. ಯಾಕೆ ಅಂತ ಹೇಳುದಾದ್ರೆ ಅದು ಎಲ್ಲ ಒಂದು ಅಂತ ಒಂದು ಸತ್ಯದಲ್ಲಿ ಸೃಷ್ಟಿಯಾದಂಥ ವಿಚಾರ. ಈ ಯಜ್ಞಗುಂಡ, ಆ ಶಿವಲಿಂಗ, ಆ ಅನ್ನಪೂರ್ಣೇಶ್ವರಿ ಎಲ್ಲ ಅದೆಲ್ಲ ಆಟೋಮೆಟಿಕ್ ಆಗಿ ಆದಂಥ ವಿಚಾರ ಹೊರತು ಅದು ಇಲ್ಲಿ ಯಾರು ಬಯಸಿ ಆದದಲ್ಲ. ಇದು ಇದು ದೇವಸ್ಥಾನ ಆಗಬೇಕು, ಇದೊಂದು ಕ್ಷೇತ್ರ ಆಗಬೇಕು ಅಂತ ಯಾರು ಬಯಸ್ಲಿಲ್ಲ. ಅರ್ಥ ಆಯ್ತಾ? ಸುಮ್ಮನೆ ಒಂದು ಮರದಡಿಯಲ್ಲಿ ಕೂತ್ಕೊಂಡ್ರೆ ಸಾಕಪ್ಪ ಅಂತ ಬಂದದ್ದು, ಮರದಡಿಯಲ್ಲಿ ಕೂತ್ಕೊಂಡ್ರೆ ಸಾಕು ಅಂತ ಬಂದರೆ ತನ್ನಿಂದ ತಾನಾಗಿ ಅದು ಮಾಡಿಕೊಡ್ತದೆ. ಆದ ಕಾರಣ ಹೇಳುದು ನಾವು ಅನುಭವಿಸ್ತಾ ಇದ್ದೇವೆ ಅದನ್ನು ಪ್ರತಿನಿತ್ಯವೂ. ಹಾಗಾದ್ರೆ ಏನಾದ್ರು ಒಂದು ಹೇಳಿದ್ರೆ ತನ್ನಿಂದ ತಾನೇ ಮಾಡಿಸಿಕೊಡ್ತದೆ. ಸ್ವಲ್ಪ ತಾಳ್ಮೆ ಇರ್ಬೇಕು ಮಾತ್ರ. ಇವತ್ತಿಂದ ನಾಳೆ ಆಗುದು, ಸ್ವಲ್ಪ ತಾಳ್ಮೆ, ಸಮಾಧಾನ, ಅಷ್ಟು ಭಯಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಅರ್ಥ ಆಯ್ತಾ? ತನ್ನಿಂತಾನಾಗಿ ಈ ಮಣ್ಣು ಇಲ್ಲಿಗೆ ಬಂದವರಿಗೆ ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಪರಿಹಾರವನ್ನು ಹೇಳ್ತದೆ, ಮಾಡ್ತದೆ, ಕೊಡ್ತದೆ. ಅರ್ಥ ಆಯ್ತಲ್ಲ? ಶುಭವಾಗಲಿ ಎಲ್ಲರಿಗೂ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ.